ನಿಮಗೆ ಕೇಳ್ತೀನಿ ಯಾವುದೇ ಸಂಸ್ಥೆ ಸಂಘ ಮತ್ತು ಚಟುವಟಿಕೆ ಯಾವುದೇ ಇದು ಈ ದೇಶದಲ್ಲಿ ಸಂವಿಧಾನ ಇದೆ ಅಲ್ಲ ಸಂವಿಧಾನದ ಅಡಿನಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಬೇಕಲ್ಲ ನೀವು ಸಂಸ್ಥೆ ಯಾವ ಕಾಯ್ದೆ ಅಡಿನಲ್ಲಿ ರಿಜಿಸ್ಟರ್ ಆಗಿದೆ ಈ ದೇಶದ ಸಂವಿಧಾನ ಬದ್ಧವಾದಂಥ ರಾಷ್ಟ್ರಧ್ವಜಕ್ಕೆ ಅವ್ರು ಅವರು ಯಾವ ಮಾನ್ಯತೆಯನ್ನ ಕೊಟ್ಟಿದ್ದಾರೆ ನಾನು ಅವರಿಗೆ ವಿರೋಧವಾಗಿ ಮಾತಾಡ್ತೀನಿ ಈ ರಾಷ್ಟ್ರೀಯ ಭಾವನೆಗಳನ್ನು ರಾಷ್ಟ್ರ ಹೆಚ್ಚು ಭಗವಧ್ವಜವನ್ನು ಎತ್ತಿ ಹಿಡಿತಾ ಇದ್ರೆ ರಾಷ್ಟ್ರಧ್ವಜಕ್ಕೆ ನಾವು ಏನಂತ ಹೇಳ್ಬೇಕು ತಾಯಿ ಗೌರವ ಇರಬೇಕು ಮಾತೃಭಾಷೆ ಗೌರವ ಇರಬೇಕು ನಮ್ಮ ರಾಷ್ಟ್ರ ಪ್ರೇಮ ಎಲ್ಲದಕ್ಕಿಂತ ದೊಡ್ಡದು ಯಾವುದನ್ನು ಬದಿಗೊತ್ತಿ ತಮ್ಮದೇ ಆದಂತ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇರೋರಿಗೆ ಮಾಧ್ಯಮದ ಸ್ನೇಹಿತರು ನೀವೇ ಬೆಳಗ್ಸಲ್ಲಿ ತಪ್ಪಿದ್ರೆ ಅದನ್ನ ತಿದ್ಕೋತೀವಿ ಈಗ ನಾನು ರಾಷ್ಟ್ರ ಪ್ರೇಮ ಬೇಕಾ ರಾಷ್ಟ್ರ ರಾಷ್ಟ್ರಧ್ವಜ ಬೇಕಾ ಬ್ಯಾಡ್ವೋ ಚರ್ಚೆ ಆಗ್ಲಿ ನಾವು ನಮ್ಮ ಸಚಿವರು ಪ್ರಶ್ನೆ ಎತ್ತಿದಾರೆ ತಪ್ಪೇನಿದೆ ಅದರಲ್ಲಿ ನೋಡಿ ನಾವು ಬ್ರಿಟಿಷರ ಗುಂಡೇಟಿಗೆ ಎದುರದೇ ಕೊಟ್ಟವರು ದೇಹ ತ್ಯಾಗ ಮಾಡಿದವರು ಈ ದೇಶಕ್ಕೋಸ್ಕರ ತ್ಯಾಗ ಮಾಡಿದವರು ಅವರು ಗುಲಾಮ್ ಬ್ರಿಟಿಷರ ಹತ್ರ ಬಳುವಳಿ ಇಸ್ಕೊಂಡವರು ನಾವು ಯಾಕೆ ಮಾತಾಡೋಣ ನಾನು ಯತ್ನಾಳ್ವರಿಗೆ ಓಪನ್ ಓಪನ್ ಆಗಿ ಹೇಳ್ತೀನಿ ಯತ್ನಾಳ್ವರಿಗೆ ವಿಧಾನಸಭೆನಲ್ಲೇ ಕರಿತೀನಿ ಛೇಡಿಸ್ತೀನಿ ನಾನು ಒಂದು ಸ್ನೇಹದಲ್ಲೂ ಛೇಡಿಸ್ತೀನಿ ಈ ಮಾಧ್ಯಮದ ಮುಖಾಂತರ ಅಧಿಕೃತವಾಗಿ ಹೇಳ್ತೀನಿ ಅತ್ಯಂತ ಗೌರವಿತವಾಗಿ ಯತ್ನಾಳ್ ಅವರೇ ನಿಮ್ಮ ಭಾಷೆ ಸರಿ ಇರಲಿ ನೀವು ಎತ್ನಾಳಾಗೇ ಇರಬೇಕು ಕಿತ್ನಾಳ್